ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಸ್ಲೀವ್ನ ಹೇಗೆ ಕಟಿಂಗ್ ಮಾಡೋದು ಅಂತ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಸುಮಾರು ವಿಡಿಯೋಸಲ್ಲಿ ತೋರಿಸಿದ್ದೀನಿ, ಬಟ್ ಎಕ್ಸಾಕ್ಟಾಗಿ ಒಂದು ಫಾರ್ಮುಲಾ ಹೇಗೆ ನಾವು ಅದರಲ್ಲಿ ಅಪ್ಲೈ ಮಾಡಿಕೊಂಡು ಸ್ಲೀವ್ನ ಎಕ್ಸಾಕ್ಟಾಗಿ ಕಟಿಂಗ್ ಮಾಡೋದು ಹೇಗೆ ಅಂತ. ಕೆಲವು ಬಿಗಿನರ್ಸ್ಗೆ sleeve ಶೇಪ್ ಹಾಕೋದು ಬರಲ್ಲ, ಸೊ ಅದೆಲ್ಲ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಹೇಗೆ ಮಾರ್ಕ್ ಮಾಡ್ಕೊಳ್ಳೋದು ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೋಡಿ, ನಾನು ಇವತ್ತು ಪೇಪರ್ ತೊಗೊಂಡಿದ್ದೀನಿ, ಏನಕ್ಕೆ ನಿಮ್ಗೆ ಡೀಟೇಲಾಗಿ ತೋರಿಸ್ಬೇಕು. ಸೊ ಹಾಗಾಗಿ ಸೊ ಎರಡು ಹಾಕ್ಕೊಂಡಿದ್ದೀನಿ, ಈ ರೀತಿ ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀನಿ, ಈ ರೀತಿ ಶೀಟ್ನ ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀನಿ. ಸ್ಲೀವ್ ನೀವು ಇದೇ ಥರ ಬಟ್ಟೆ ತೊಗೊಳ್ಳಿ. ಸೊ ಅಗಲ ಉದ್ದ ಎಷ್ಟು ತೊಗೊಳ್ಬೇಕು ಅಂತ. ಸೊ ಇವತ್ತು ನಾನು ನಿಮಗೆ ಸ್ಲೀವ್ ತೋರಿಸ್ತಾ ಇರೋದು ಎಲ್ಬೋ sleeve. ಎಲ್ಬೋ ಸ್ಲೀವ್ನ ಹೇಗೆ ಕಟಿಂಗ್ ಮಾಡೋದು ಅಂತ. ಸೊ ಎಲ್ಬೋ sleeve ಅಂದರೆ ಹತ್ತು ಇಂಚು, ಹತ್ತುವರೆ, ಹನ್ನೊಂದು ಇಂಚು, ಅವ್ರ ಹ್ಯಾಂಡ್ ಯಾವ ರೀತಿ ಉದ್ದ ಬರುತ್ತೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನಿವತ್ತು ಹನ್ನೊಂದು ಇಂಚು ಉದ್ದದ ಎಲ್ಬೋ ಸ್ಲೀವ್ನ ಹೇಗೆ ಕಟಿಂಗ್ ಮಾಡೋದು ಅನ್ನೋದು ಫುಲ್ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ಉದ್ದ ಉದ್ದ ನೋಡಿ, ಇದು ನಾನು ಬಂದು ನಲವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ಆಗೋ ರೀತಿ ನಾನು ತೋರಿಸ್ತಾ ಇದ್ದೀನಿ. ಸೊ ಇವ್ರದ್ದು ಲೆಂತ್ ಬಂದು ರೆಡಿ ಹನ್ನೊಂದು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ಹನ್ನೆರಡು ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಂದು ಉದ್ದ. ಸೊ ಏನಿದೆ ಇದನ್ನ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೊ ಉದ್ದ ಆಯಿತು. ಈಗ ಅಗಲ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ, ಅಂದರೆ ನಲವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ನಾ ಇದು ತೋರಿಸ್ತಾ ಇರೋದು. ಸೊ ಅದರಲ್ಲಿ ನಾಲ್ಕನೇ ಒಂದು ಭಾಗ. ಸಪೋಸ್ ನಿಮ್ಮದು ಮೂವತ್ತೆಂಟು ಇಂಚಿಂದರೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿ, ಮೂವತ್ತಾರು ಇದ್ದರೆ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿ ಎಷ್ಟು ಬರುತ್ತೋ ಸೊ ಅಷ್ಟು ಅಗಲ ತೊಗೊಳ್ಬೇಕು. ಸೊ ನಲವತ್ತು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹತ್ತು ಇಂಚು ಬರುತ್ತೆ. ಸೊ ನೋಡಿ, ಹತ್ತು ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಎಕ್ಸ್ಟ್ರಾ ಏನಿದೆ ಇದನ್ನು ಕಟ್ ಮಾಡ್ಕೊಳ್ತೀನಿ. ಸೊ ಅರ್ಥ ಆಯ್ತಲ್ಲ ಉದ್ದ ಹೇಗೆ ತೊಗೊಳ್ಬೇಕು, ನಿಮ್ಗೆ ಎಷ್ಟು ಉದ್ದ ಬೇಕು, ಹತ್ತು ಬೇಕಾ, ಹತ್ತುವರೆ ಇಂಚು, ಹನ್ನೊಂದು ಇಂಚು. ಸೊ ಅವ್ರ ಹ್ಯಾಂಡ್ ಎಷ್ಟು ಉದ್ದ ಬರುತ್ತೋ ಸೊ ಅಷ್ಟು ಉದ್ದಕ್ಕೆ ಒನ್ ಇಂಚು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಸೊ ಆಗಲ್ಲ ಏನು ನಿಮ್ಮ ಬ್ಲೌಸ್ನ ಎದೆಯ ಸುತ್ತಳತೆ ಇದೆ, ಸೊ ಅದರಿಂದ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ ಸೊ ಅಷ್ಟು. ಇದು ನಲ್ವತ್ತು ಇಂಚು, ಸೊ ನಾಲ್ಕರಿಂದ ಡಿವೈಡೆಡ್ ಡಿವೈಡೆಡ್ ಬೈ ಮಾಡಿದಾಗ ಹತ್ತು ಇಂಚು ಬರುತ್ತೆ. ಸೊ ಹತ್ತು ಇಂಚು ಅಗಲಕ್ಕೆ ತೊಗೊಂಡಿದ್ದೀನಿ. ಸೊ ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ. ನೋಡಿ, ಕ್ಲೋಸ್ ನನ್ನ ಸೈಡ್ ಇದೆ, ಓಪನ್ ನನ್ನ ಆಪೋಸಿಟ್ ಸೈಡ್ ಇದೆ.
ಸೊ ಇವಾಗ ಫಸ್ಟಿಗೆ ನಾವು ಇಷ್ಟು ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಫಸ್ಟಿಗೆ ನಾವು ಏನು ಮಾಡಬೇಕು, ಫಸ್ಟಿಗೆ ನಾವು ಮಾಡಬೇಕಾಗಿರೋದು ಕ್ಯಾಪ್ ಹೈಟ್. ಸೊ ಇದು ಎಷ್ಟು ಇಟ್ಕೊಳ್ಬೇಕು ಅಂತ. ಸೊ ನೋಡಿ, ಇವಾಗ ನಾನು ಮೂರುವರೆ ಅಥವಾ ನಾಲ್ಕು ಇಂಚ್ ಹೇಳ್ತೀನಿ, ಎಲ್ಲ ಬ್ಲೌಸಿಗೂ ಅಷ್ಟೇ ಇಟ್ಕೊಳ್ಬೇಕಾ? ಸೊ ಖಂಡಿತ ಇಲ್ಲ. ಸೊ ಇದಕ್ಕೊಂದು ಫಾರ್ಮುಲಾ ಹೇಳ್ತೀನಿ ನೋಡಿ. ಎದೆಯ ಸುತ್ತಳತೆ ಏನಿದೆ ಅದನ್ನ ಹತ್ತನೇ ಒಂದು ಭಾಗ, ಅಂದರೆ ಇವ್ರದ್ದು ನಲ್ವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸು ನಲ್ವತ್ತು ಇಂಚಿನ ಹತ್ತರಿಂದ ಡಿವೈಡೆಡ್ ಬೈ ಮಾಡಿ. ಸೊ ಆವಾಗ ನಮಗೆ ಬರೋದು ನಾಲ್ಕು ಇಂಚು. ಸೊ ಆ ನಾಲ್ಕು ಇಂಚಿನ ಇಲ್ಲಿಡಬೇಕು. ಸಪೋಸ್ ನಿಮ್ಮದು ಮೂವತ್ತೈದು ಮೂವತ್ತಾರು ಇಂಚು ಬಂದಾಗ ನಾಲ್ಕರಿಂದ ಸಾರಿ ಹತ್ತರಿಂದ ಡಿವೈಡೆಡ್ ಬೈ ಮಾಡಿ. ಇವಾಗ ಮೂವತ್ತಾರು ಇಂಚು ಬಂತಾ, ಮೂರುವರೆ ಇಟ್ಕೊಳ್ಳಿ, ಇಲ್ಲ ಹತ್ತರಿಂದ ಹತ್ತನೇ ಒಂದು ಭಾಗ ಅಂತ ಬಂದಾಗ ತ್ರೀ ಮೂರುವರೆ ಪಾಯಿಂಟ್ ಒನ್ ಬರುತ್ತೆ. ಸೊ ಅಷ್ಟು ಇಟ್ಕೊಳ್ಳಿ, ಮೂರುವರೆ ಇಟ್ಕೊಂಡ್ರು ಏನು ತೊಂದರೆ ಇಲ್ಲ, ಒನ್ ಪಾಯಿಂಟಲ್ಲಿ ಏನಾಗಲ್ಲ. ಸೊ ಆ ರೀತಿ. ಸೊ ಅಂದಾಜಲ್ಲಿ ಹೇಳ್ಬೇಕಂದ್ರೆ ಮೂವತ್ತಾರು ಇಂಚ್ವರೆಗೂ ನೀವು ಏನು ಬರುತ್ತೆ ಹತ್ತನೇ ಒಂದು ಭಾಗ ಇಟ್ಕೊಳ್ಳಿ. ನಿಮ್ಮ ಎದೆಯ ಸುತ್ತಳತೆ ಇದೆ, ಸೊ ಅದರಿಂದ ಹತ್ತರಿಂದ ಡಿವೈಡೆಡ್ ಬೈ ಮಾಡಿದಾಗ ಏನು ಬರುತ್ತೆ ನಿಮ್ಗೆ ಆನ್ಸರು, ಆ ಆನ್ಸರ್ನ ನೀವು ಇಲ್ಲಿ ಅಂದರೆ ಏನು ಅಂಕಿ ಅಂಶ ಬರುತ್ತೆ, ಸೊ ಅದನ್ನು ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಸಪೋಸ್ ನಿಮ್ದು ಐವತ್ತು ಇಂಚು ಎದೆ ಸುತ್ತಳತೆಯ ಬ್ಲೌಸು ಅಂದ್ಕೊಳ್ಳಿ. ಸೊ ಹತ್ತರಿಂದ ಡಿವೈಡೆಡ್ ಡಿವೈಡೆಡ್ ಬೈ ಮಾಡಿದಾಗ ಐದು ಇಂಚು ಬರುತ್ತೆ. ಸೊ ಐದು ಇಂಚನ್ನ ನೀವು ಆರಾಮ್ಸೆ ಇಟ್ಕೊಳ್ಬೋದು. ಸೊ ಆ ರೀತಿ. ಸೊ ಅಂದರೆ ಐವತ್ತು ಇಂಚು ಅಂದರೆ ಅವ್ರದ್ದು ಹ್ಯಾಂಡ್ಸ್ ಎಲ್ಲ ದಪ್ಪ ಬರುತ್ತೆ, ಕಂಕ್ಳು ಶೇಪ್ ಎಲ್ಲ ದಪ್ಪ ಬರುತ್ತೆ. ಸೊ ಆವಾಗ ಅದು ಇನ್ಕ್ರೀಸ್ ಆಗುತ್ತೆ. ಸಪೋಸ್ ಮೂವತ್ತೆರಡು ಇಂಚು ಅಂದರೆ ತ್ರೀ ಪಾಯಿಂಟ್ ಟೂ ಬರುತ್ತೆ. ಸಪೋಸ್ ಮೂವತ್ತು ಇಂಚು ಅಂದರೆ ಮೂರು ಇಂಚು ಬರುತ್ತೆ. ಸೊ ಈ ರೀತಿ ಏನು ಎದೆಯ ಸುತ್ತಳತೆಯ ಇದೆ ಅದರಿಂದ ಡಿವೈಡೆಡ್ ಬೈ ಮಾಡಿದಾಗ ಏನು ಆನ್ಸರ್ ಬರುತ್ತೆ, ಸೊ ಅದನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಕ್ಯಾಪ್ ಹೈಟ್ ಅಂತಾರೆ ಇದನ್ನು. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ನೋಡಿ, ಇಲ್ಲಿಂದ ಏನು ಮಾರ್ಕ್ ಹಾಕಿದ್ದೀವಿ ಇಲ್ಲಿಂದ ಒಳಗೆ ಎರಡು ಇಂಚಿಗೆ ನೋಡಿ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ಒಂದು ಲೈನ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಏನು ಎರಡು ಇಂಚು ಮಾರ್ಕ್ ಹಾಕಿದ್ದೀವಿ, ಖಂಡಿತ ಇದು ಎಕ್ಸ್ಟ್ರಾ ತಗೊಂಡಿರೋದಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಂತ. ಸೊ ಎಕ್ಸಾಕ್ಟ್ ಏನು ಅಗಲ ತಗೊಂಡಿದ್ದೀವಿ ಅದರಿಂದ ಒಳಗಡೆಗೆ ಎರಡು ಇಂಚಿಗೆ ಮಾರ್ಕ್ ಮಾಡ್ತೀವಿ. ಸೊ ಈ ಎರಡು ಇಂಚು ಏನಕ್ಕೆ ಮಾರ್ಕ್ ಮಾಡ್ತೀವಿ, ನಾವು ಬ್ಲೌಸ್ನ ಕಟಿಂಗ್ ಮಾಡುವಾಗ ನಾವು ಬ್ಲೌಸಲ್ಲಿ ಸೀಮಿಂಗ್ ಅಲವೆನ್ಸಿ ಅಂತ ಎಕ್ಸ್ಟ್ರಾ ಬಿಡ್ತೀವಿ. ಅಂದರೆ ಚೆಸ್ಟ್ ಮೆಷರ್ಮೆಂಟು ನಲ್ವತ್ತಿದ್ರೆ ಇಲ್ಲಿಂದ ಹತ್ತು ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ಬಿಡ್ತೀವಿ. ಆ ಎರಡು ಇಂಚ್ ಎಕ್ಸ್ಟ್ರಾ ಬಿಡ್ತೀವಲ್ಲ, ಸೊ ಹಾಗಾಗಿ ಸ್ಲೀವಲ್ಲೂ ಅಷ್ಟೇ ಈ ಎರಡು ಇಂಚು ಎಕ್ಸ್ಟ್ರಾ ಇರಬೇಕು. ಸೊ ಅವಾಗ ನಿಮಗೆ ಏನು ಫಿಟ್ಟಿಂಗ್ ಸ್ಟಿಚ್ ಹಾಕ್ತೀರಾ, ಸೊ ಅಲ್ಲೂ ಬ್ಲೌಸಲ್ಲೂ ಇದು ಫ್ಲಾಟ್ ಆಗಿರುತ್ತೆ, ಸ್ಲೀವಲ್ಲೂ ಇದು ಆ ಎರಡು ಇಂಚ್ ಏನು ಎಕ್ಸ್ಟ್ರಾ ಇದೆ ಇದು ಫ್ಲಾಟ್ ಆಗಿರಬೇಕು. ಅಲ್ಲಿ ಒಂದೂವರೆ, ಸಪೋಸ್ ನೀವು ಹತ್ರ ಬಟ್ಟೆ ಕಡಿಮೆ ಇದ್ದು ನೀವು ಅಲ್ಲಿ ಒಂದು ಇಂಚು ಒಂದೂವರೆ ಇಂಚ್ ಬಿಟ್ಟಿದ್ರೆ ಇಲ್ಲೂ ಅಷ್ಟೇ ನೀವು ಒಂದು ಇಂಚು ಒಂದೂವರೆ ಇಂಚು ಅಷ್ಟೇ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇದು ಬಂದು ಟ್ರಿಕ್ಸು, ನೀವು ಇದನ್ನು ನೀಟಾಗಿ ತಲೆಯಲ್ಲಿ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಒಳಗಡೆಗೆ ಎರಡು ಇಂಚಿಗೆ ಮಾರ್ಕ್ ಹಾಕೊಂಡು ನೋಡಿ ಸ್ಟ್ರೈಟ್ ಮಾರ್ಕ್ ಹಾಕೊಂಡು ಈ ಥರ ಒಂದು ಪಾಯಿಂಟ್ ಹಾಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಬಿಗಿನರ್ಸ್ ಯಾರಿಗೆ ಸ್ಲೀವ್ ಮಾರ್ಕ್ ಮಾಡೋಕ್ಕೆ ಬರಲ್ಲ, ಸೊ ಅಂಥವರಿಗೆ ಈ ಟ್ರಿಕ್ಸ್ ಹೇಳ್ಕೊಡ್ತಾ ಇರೋದು. ಸೊ ಇಲ್ಲಿಂದ ಇಲ್ಲಿದೆಯಲ್ಲ ಈ ಕೋನು ಈ ಮೂಲೆ, ಇಲ್ಲಿಗೆ ಸ್ಕೇಲ್ನ ಈ ರೀತಿ ಇಟ್ಟು ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ.
ಈ ರೀತಿ. ಸೊ ಈ ರೀತಿ ಲೈನ್ ಹಾಕ್ಕೊಂಡು ಸೊ ಇಲ್ಲಿಂದ ಇದೆಯಲ್ಲ ಈ ಇಲ್ಲಿಗೆ ಈ ಮಾರ್ಕ್ಗೆ ಈ ಥರ ಟೇಪಿಂದ ಮೆಷರ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಮಧ್ಯದ ಭಾಗ, ಸೊ ಅದರಲ್ಲಿ ಅರ್ಧ ನಿಮ್ಗೆ ಎಕ್ಸಾಕ್ಟಾಗಿ ಗೊತ್ತಾಗಿಲ್ಲ ಅಂದರೆ ಟೇಪ್ನ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ನೋಡಿ ಟೇಪ್ ಎಲ್ಲಿ ಫೋಲ್ಡ್ ಆಗುತ್ತೆ. ಸೊ ಇದು ಬಂದು ಸೆಂಟರು. ಈ ಸೆಂಟರಲ್ಲಿ ನೋಡಿ ಹಾಫ್ ಇಂಚು ಮೇಲೆ ಹಾಫ್ ಇಂಚು ಕೆಳಗೆ ಈ ರೀತಿ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಸೊ ನೋಡಿ ಇಲ್ಲಿಂದ ಇಲ್ಲಿಂದ ಒನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಒನ್ ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಸೊ ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿಂದ ಇದು ಹೀಗೆ ಬರಲಿ ಮಾರ್ಕು, ಸುಮ್ಮನೆ ಜಸ್ಟ್ ನಮಗೆ ಗೊತ್ತಾಗಲಿ ಅಂತ ಮಾರ್ಕ್ ಬಂದು ನೋಡಿ ಇಲ್ಲಿಂದ ಡಾಟ್ಸ್ ಇಟ್ಕೊಳ್ಳಿ, ಇದಕ್ಕೆ ಟಚ್ ಆಗಲಿ. ಸೊ ಇದಕ್ಕೆ ಟಚ್ ಆಗಿ ನೋಡಿ ಇದು ಹೀಗೆ ಬಂದು ಹಿಂಗೆ ಕೆಳಗಡೆಗೆ ಜಾಯಿನ್ ಆಗಲಿ ಹೀಗೆ ಈ ರೀತಿ. So next front sleeve shape ಹಾಕಬೇಕಲ್ವಾ. So ಇವಾಗ ಏನು ಮಾಡಬೇಕು ನೋಡಿ, ಇಲ್ಲಿ ಏನು ಒನ್ ಇಂಚಿಗೆ ಮಾರ್ಕ್ ಹಾಕಿದ್ದೀವಿ, ಮತ್ತೆ ಇಲ್ಲಿಂದ ಡಾಟ್ಸ್ನ ಇಟ್ಕೊಳ್ಳಿ ಈ ರೀತಿ. ಇದು ಈ ರೀತಿ ಬಂದು ಇಲ್ಲಿ ಟಚ್ ಆಗಲಿ, ಟಚ್ ಆಗಿ ನೋಡಿ ಇದನ್ನ ಇದು ಈ ರೀತಿ ಹೋಗಬೇಕು ಈ ರೀತಿ. ಸೊ ಶೇಪ್ ನೋಡಿ ಈ ರೀತಿ ಹಾಕೊಳ್ಳಿ. ಬಿಗಿನರ್ಸ್ ಯಾರಿಗೆ ಶೇಪ್ ಹಾಕಕ್ಕೆ ಬರಲ್ಲ. ಸೊ ಸೆಂಟರಲ್ಲಿ ಈ ಥರ ಒಂದಿಟ್ಟು ಮಾರ್ಕ್ ಹಾಕ್ಕೊಂಡು ಸೊ ಆ ಮಾರ್ಕ್ನ ನೋಡಿ ಈ ರೀತಿ ಟಚ್ ಮಾಡಿಕೊಂಡು ಕೆಳಗೆ ಹೋಗ್ಬೇಕು. ಸೊ ಫ್ರಂಟ್ ಶೇಪು ನೋಡಿ ಕೆಳಗಡೆ ಒಂದು ಮಾರ್ಕ್ ಹಾಕಿರ್ತೀವಲ್ಲ, ಸೊ ಇಲ್ಲಿಂದ ಬಂದು ಈ ರೀತಿ ಹೋಗಬೇಕು. ಸೊ ಇದು ಎಕ್ಸಾಕ್ಟಾಗಿ ಸ್ಲೀವ್ನ ಮಾರ್ಕ್ ಹಾಕುವ ವಿಧಾನ. ಸೊ ಇಷ್ಟ ಆದಮೇಲೆ ಕೆಳಗಡೆಯಿಂದ ತೋಳಿನ ಸುತ್ತಳತೆ. ಸೊ ನೋಡಿ ಇವ್ರದ್ದು ರೆಡಿ ಪೂರ್ತಿ ಸುತ್ತಳತೆ ಬಂದು ಹನ್ನೊಂದು ಇಂಚು. ಸೊ ಫೋಲ್ಡೆಡಲ್ಲಿ ಹಾಕ್ಕೊಂಡಿದ್ದೀವಿ ನಾವು ಪೇಪರ್ನ. ಹನ್ನೊಂದು ಇಂಚಲ್ಲಿ ಅರ್ಧ ಅಂದರೆ ಐದೂವರೆ ಇಂಚು. ಸೊ ಐದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ ಎರಡು ಇಂಚು. ಸೊ ಇಲ್ಲಿ ಎರಡು ಇಂಚು ಬಿಟ್ಟಿದ್ದೀವಲ್ಲ, ಸೊ ಇಲ್ಲೂ ಎರಡು ಇಂಚು ಬಿಟ್ಕೊಳ್ಬೇಕು. ಸೊ ಇವಾಗ ಏನು ಮಾಡಬೇಕು, ಈ ಪಾಯಿಂಟ್ ಏನಿದೆ ಇದೇನಿದೆ ಇದು ಎರಡಕ್ಕೂ ಸೇರಿಸ್ಬೇಕು ಈ ರೀತಿ. ಸೊ ನೆಕ್ಸ್ಟು ಈ ಪಾಯಿಂಟಿಂದ ಇಲ್ಲಿದೆಯಲ್ಲ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದು, ಈ ಪಾಯಿಂಟ್ಗೆ ಸೇರಿಸ್ಕೊಳ್ಬೇಕು.
ಸೊ ನೋಡಿ, ಇದು ಎಕ್ಸಾಕ್ಟಾಗಿ ಸ್ಲೀವ್ನ ಮಾರ್ಕ್ ಮಾಡುವ ವಿಧಾನ. ಸ್ಲೀವ್ ಮಾರ್ಕಿಂಗ್ ಮಾಡೋದ್ರಲ್ಲಿ ನಮಗೆ ಮೇಯ್ನ್ ಇಂಪಾರ್ಟೆಂಟು ಏನು ಕ್ಯಾಪ್ ಹೈಟ್ ತೊಗೊಳ್ತೀವಿ, ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಪ್ ಹೈಟು ಮೂರು ಮೂರು ಇಂಚು, ಕೆಲವ್ರು ಮೂರು ಇಂಚು ಅಷ್ಟೇ, ಯಾವುದಾದ್ರೂ ಆಗಲಿ ಮೂರು ಇಂಚು, ಯಾವುದಾದ್ರೂ ಆಗಲಿ ಮೂರುವರೆ ಇಂಚು. ಸೊ ಆ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀರಾ. ಸೊ ನೀವು ಮೂರುವರೆ ಇಂಚು ಮಾರ್ಕ್ ಮಾಡಿಕೊಂಡ್ರು ಏನಾಗುತ್ತೆ, ಹಾಫ್ ಇಂಚು ಮೇಲೆ ಬರುತ್ತೆ. ಬಂದಾಗ ಇದೇನಾಗುತ್ತೆ, ಸೊ ಇದು ಬಂದು ಹಿಂಗೆ ಬರುತ್ತೆ, ತೋರಿಸ್ತೀನಿ ನಾನು ನಿಮಗೆ. ಸೊ ನೋಡಿ, ಇದು ಬಂದು ಹಿಂಗೆ ಬರುತ್ತೆ. ಸೊ ಹಿಂಗೆ ಬಂದಾಗ ಇದೇನಾಗುತ್ತೆ ಅಂದರೆ ಈ ಬಟ್ಟೆ ಎಕ್ಸ್ಟ್ರಾ ಆಗೋಯ್ತು. ಎಕ್ಸ್ಟ್ರಾ ಆದಾಗ ಏನಾಗುತ್ತೆ, ಸ್ಲೀವಲ್ಲಿ ಕುಪ್ಪೆ ಅನ್ನೋದು ಎದಳುತ್ತೆ, ನೀಟಾಗಿ ಕೂತ್ಕೊಳ್ಳಲ್ಲ, ಹಿಂದೆಗಡೆ ಲೂಸ್ ಅನ್ನೋದು ಬರುತ್ತೆ. ಹಿಂದೆಗಡೆ ಕಂಕ್ಳಲ್ಲಿ ಬಗಲಲ್ಲಿ ಲೂಸ್ ಅಂತ ಏನಕ್ಕೆ ಬರುತ್ತೆ ಅಂದರೆ, ಈ ಏನು ಶೇಪ್ ಹಾಕ್ತೀವಿ ಇದು ಸರಿಯಾಗಿ ಹಾಕ್ತಿರೋ ಇರೋ ಕಾರಣನೇ ಪ್ರಾಬ್ಲಮ್ಮು. ಸೊ ಈ ರೀತಿ ಕ್ಯಾಪ್ ಹೈಟ್, ಕ್ಯಾಪ್ ಹೈಟ್ ಹೇಗೆ ಗೊತ್ತಾಯ್ತಲ್ಲ, ಎದೆ ಸುತ್ತಳತೆಯ ಹತ್ತನೇ ಒಂದು ಭಾಗ ಮಾರ್ಕ್ ಹಾಕ್ಕೊಂಡು ನೀವು ಎಲ್ಬೋ ಸ್ಲೀವ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ ಹಾಕ್ಕೊಳ್ಬೋದು. ಸೊ ನೀವು ಕೇಳ್ತೀರಾ, ನನಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳ್ತೀರಾ, ಮೇಡಮ್ ಹಾಫ್ ಸ್ಲೀವು ಇದನ್ನೇ ಅಪ್ಲೈ ಮಾಡೋದಾ ಅಂತ. ಸೊ ಅವಾಗ ಕಮೆಂಟ್ ಬಾಕ್ಸಲ್ಲಿ ನಾನು ಅಷ್ಟು ದೊಡ್ಡ ದೊಡ್ಡದಾಗಿ ಆನ್ಸರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಹಾಫ್ ಸ್ಲೀವ್ಗೆ ಹೇಗೆ ಮಾರ್ಕ್ ಮಾಡೋದು ಅಂತ ಸೊ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ. ಇದು ಬಂದು ಎಲ್ಬೋ ಸ್ಲೀವ್ವರೆಗೂ ಮ್ಯಾಕ್ಸಿಮಮ್ಮು ನೀವು ಇದನ್ನು ಒಂದು ಐದು ಇಂಚು ಉದ್ದದ ಸ್ಲೀವ್ವರೆಗೂ ನೀವು ಇದನ್ನು ಹಾಕ್ಕೊಳ್ಬೋದು. ಐದು ಇಂಚು ಉದ್ದದ ಸ್ಲೀವ್ ಇರೋವರೆಗೂ ನೀವು ಹಾಕ್ಕೊಳ್ಬೋದು. ಸೊ ಐದು ಇಂಚು ಒಳಗಡೆ ಇರೋ ಸ್ಲೀವ್ಗೆ ಹೇಗೆ ಮಾರ್ಕಿಂಗ್ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ sleeve cutting ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಬಿಗಿನರ್ಸು ನೋಡಿ ಯಾವ ರೀತಿ ಶೇಪ್ ಹಾಕೋದು ಅಂತ ಡೀಟೇಲಾಗಿ ತೋರಿಸಿದ್ದೀನಿ. ಸೊ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಏನು ಎರಡು ಇಂಚ್ ಮಾರ್ಕ್ ಹಾಕಿದ್ದೀವಿ, ಇದು ಸ್ಟ್ರೈಟಾಗಿ ಬರಬೇಕು ಕಟಿಂಗು ಈ ರೀತಿ. ನೋಡಿ, ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್ ತೆಗ್ದಿರೋದು. ಸೊ ಇಲ್ಲೊಂದು ನಾಚ್ ಹಾಕೊಂಬಿಡಿ. ಸೊ ಇದಾದಮೇಲೆ ಏನು ನಾಲ್ಕು ಪೀಸ್ ಇರುತ್ತೆ ಅಂದರೆ ಫೋಲ್ಡ್ ಮಾಡಿದಾಗ, ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿಕೊಂಡು ಫ್ರಂಟ್ ಸ್ಲೀವ್ ಶೇಪ್ನ ತೆಗಿಬೇಕು ಈ ರೀತಿ.
ಸೊ ಫ್ರಂಟು ಅಥವಾ ಬ್ಯಾಕಲ್ಲಿ ಎಲ್ಲಾದರೂ ನಾಚ್ ಹಾಕೊಳ್ಳಿ. ನಿಮಗೆ ಫ್ರಂಟ್ ಶೇಪ್ ಯಾವುದು, ಬ್ಯಾಕ್ ಶೇಪ್ ಯಾವುದು ಅಂತ ಅಟ್ಯಾಚ್ ಸ್ಟಿಚಿಂಗ್ ಮಾಡುವಾಗ ನಿಮ್ಗೆ ಗೊತ್ತಾಗಬೇಕಲ್ಲ. ಸೊ ಅದಕ್ಕೆ ಈ ರೀತಿ ನಾಚ್ ಹಾಕೊಳ್ಳಿ. ಸೊ ಯಾವಾಗಲೂ ಅಷ್ಟೇ ನಾವು ಸ್ಟಿಚಿಂಗ್ ಮಾಡುವಾಗ ಫ್ರಂಟ್ ಫ್ರಂಟು ಈ ರೀತಿ ಅಪೋಸಿಟ್ ಅಪೋಸಿಟ್ ಬರಬೇಕು ಅಥವಾ ಬ್ಯಾಕ್ ಬ್ಯಾಕ್ ಅಪೋಸಿಟ್ ಬರಬೇಕು. ಸೊ ಪೇಪರಲ್ಲಿ ನಾವು ಹೇಗೆ ಬೇಕಾದರೂ ಇಡ್ಬೋದು, ಬ ಬಟ್ಟೆನಲ್ಲಿ ಹಾಗಲ್ಲ. ಬಟ್ಟೆನಲ್ಲಿ ನೀಟಾಗಿ ನೋಡ್ಕೊಳ್ತಾ ಮಾಡಬೇಕು. ಬಟ್ಟೆನಲ್ಲಿ ನೀವು ಸೀದಾ ಪೀಸ್ನ ನೋಡಿ ಈ ರೀತಿ ಇಟ್ಟಾಗ, ನೋಡಿ ಸೀದಾ ಪೀಸ್ ಈ ರೀತಿ ಇಟ್ಟಾಗ ಫ್ರಂಟು ಫ್ರಂಟು ಈ ರೀತಿ ಆಪೋಸಿಟ್ ಬರಬೇಕು. ಸೊ ಅವಾಗ ಅಟ್ಯಾಚ್ ಮಾಡ್ಕೊಳ್ಬೇಕು, ಎಕ್ಸಾಕ್ಟಾಗಿ ಬಂದಿದೆ ಸ್ಲೀವ್ ಅಂತ. ಸೊ ಓಕೆ, ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೆ ಸ್ಲೀವ್ ಮಾರ್ಕಿಂಗ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ಬಿಗಿನರ್ಸ್ ಯಾರ್ಯಾರೆಲ್ಲ ಸ್ಲೀವ್ ಶೇಪಾಗಿ ಹಾಕಕ್ಕೆ ಬರಲ್ಲ ಅಂತ ಕಮೆಂಟ್ ಹಾಕಿದ್ರಿ. ಸೊ ದಯವಿಟ್ಟು ಇದು ನೋಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಒಂದೇ ಸರಿಗೆ ಸ್ಲೀವ್ ಶೇಪ್ ಹಾಕೋದು ಯಾರಿಗೂ ಬರಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಸ್ಲೀವ್ ಶೇಪ್ ಅಂತೂ ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ನೀಟಾಗಿ ಬರೋದು. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಕೊಡಿ. ಸೊ ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.